ಯಲ್ಲಮ್ಮ, ಇಷ್ಟು ರಾತ್ರಿಯಲ್ಲಿ ನೀ ಜಮದಗ್ನಿ, ನೀನು ಮಧ್ಯೆ ಮಾತನಾಡುವಂತಿಲ್ಲ.
ಅಮ್ಮ.
ನೋಡು ಯಲ್ಲಮ್ಮ, ನನ್ನ ಮಗ ಎಲ್ಲಿಗೂ ಬರುವುದಿಲ್ಲ. ಇದನ್ನೇ ಹೋಗಿ ರೇಣುಕೆಗೆ ಹೇಳು. ಅವನ ಮುಖವನ್ನೇನು ನೋಡುತ್ತಿರುವೆ? ಅವನನ್ನು ನಾನು ಎಲ್ಲಿಗೂ ಕಳುಹಿಸುವುದಿಲ್ಲ. ಅವನು ಅಷ್ಟೇ, ನನ್ನ ಮಾತನ್ನು ಮೀರಿ ಎಲ್ಲಿಗೂ ಬರುವುದೂ ಇಲ್ಲ.
ಅಲ್ಲ ಮಾತೆ, ಅಲ್ಲಿ ರೇಣುಕೆ.
ರೇಣುಕೆಗೇನು, ಆಕೆ ರಾಜಕುಮಾರಿ. ಇವನಲ್ಲದಿದ್ದರೆ ರಾಜನೋ ರಾಜಕುಮಾರನೋ ಸಿಕ್ಕೇ ಸಿಗುತ್ತಾನೆ.
ಮಾತೆ, ನೀವ ಈ ಮಾತು ಹೇಳ್ತಾ ಇರೋದು. ರೇಣುಕೆ ಜಮದಗ್ನಿ ಒಬ್ರನ್ನೊಬ್ರು ತುಂಬಾ ಇಷ್ಟಪಡ್ತಾ ಇದ್ದಾರೆ.
Udho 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 Renuka Yellamma Shri Renuka Yellamma.